ಹರಿ ಓಂ, ನಮಸ್ತೆ. ಕುಡಿಯುವ ನೀರು ಎಷ್ಟು ಅವಶ್ಯಕ ಅಂದ್ರೆ, ಶುದ್ಧ ಕುಡಿಯುವ ನೀರು, ನೀರೆಲ್ಲ ಕಡೆ ಸಿಗುತ್ತೆ, ಶೋಧಿಸ್ಕೊಬೇಕು. ಎಲ್ಲಂದ್ರಲ್ಲಿ ನೀರು ಕುಡಿಯೋಕ್ಕಾಗಲ್ಲ, ಎಲ್ಲ ಕಡೆ ನೀರು ಸಿಕ್ಕಿದ್ರು ಕುಡಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಧರ್ಮಸ್ಥಳದ ಕಡೆಯಿಂದ ಶುದ್ಧ ನೀರಿನ ಘಟಕಗಳನ್ನ ಮಾಡ್ತಾ ಇದ್ದಾರೆ. ನಾವೀಗ ಇಲ್ಲೊಂದು ಊರಿಗೆ ಬಂದ್ವಿ. ಈ ಊರಲ್ಲಿ ನಾವು ನೋಡ್ಬೋದು, ಈಗ ನೀವು ನೋಡ್ತಾ ಇದ್ದೀರಾ ಕಣ್ಕಟ್ಟೆ ಅಂತ ಹೇಳ್ಬಿಟ್ಟು ಈ ಊರಿನ ಹೆಸರು. ಈ ತರ ತುಂಬಾ ಕಡೆ ಮಾಡಿದ್ದಾರೆ. ಇಲ್ಲಿ ಹಾಕಿರೋ ಕ್ರಮ ಸಂಖ್ಯೆನೂ ನಾವು ನೋಡ್ಬೋದು, 225ನೇದು. ಈ ಘಟಕಕ್ಕೆ ಸರಿಸುಮಾರು ಅಲ್ಲಿ ನೀಡಿರುವ ಅಂದಾಜಿನ ಪ್ರಕಾರ 10 ಲಕ್ಷಗಳಾಗಿದೆ ಈ ಶುದ್ಧ ನೀರಿನ ಘಟಕನ ಓಪನ್ ಮಾಡೋದಕ್ಕೆ. ಇದಕ್ಕೆ ಧರ್ಮಸ್ಥಳದಿಂದ 5 ಲಕ್ಷವನ್ನ ಕೊಟ್ಟರೆ ಸರ್ಕಾರದ ಅನುದಾನ 5 ಲಕ್ಷ ಬಂದಿದೆ. ಈ ಊರಿಗೆ ನಾವು ಏನಕ್ಕಪ್ಪ ಬಂದಿದ್ವಿ ಅಂದ್ರೆ, ಈ ಊರಿನಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗುತ್ತೆ, ಆ ಊರಿನ ದೇವಸ್ಥಾನ ನೋಡೋದಕ್ಕೆ ಅಂತ ಬಂದಿದ್ವಿ. ಹಾಗೆ ಈ ಊರಿನವ್ರು ಕೇಳಿದಾಗ ಅಲ್ಲಿ ಮುಂದೆ ಹೋಗ್ಬೇಕು ಅಂದ್ರು. ನಮಗೆ ಇಲ್ಲೊಂದು ಕಣ್ಣಿಗೆ ಕಾಣಸಿಕ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಈ ತರ ಹಲವಾರು ಕೆಲಸಗಳು ನಡೀತಾ ಇದೆ. ತುಂಬಾ ಜನ ಧರ್ಮಸ್ಥಳದ ಬಗ್ಗೆ ಕೇಳ್ತಾ ಇರ್ತಾರೆ, ಏನ್ ಮಾಡಿದಾರೆ ಅಂತ. ಈ ತರ ನೀವು ಹಳ್ಳಿ ಹಳ್ಳಿಗೆ ನಾವು ಹುಡುಕೊಂಡು ಹೋಗ್ತಾ ಇದೀವಿ. ಬನ್ನಿ, ಈಗ ಆ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ತೋರಿಸ್ತೇನೆ. ದೇವಸ್ಥಾನಕ್ಕೆ ನಾವೀಗ ಬಂದ್ವಿ. ಈಗ ನೋಡ್ತಾ ಇದೀವಿ, ಇದೇ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಅರ್ಚಕರನ್ನ ಕೇಳಿದ್ವಿ, ಅವ್ರು ಬೆಳಗ್ಗೆನೆ ಪೂಜೆ ಮಾಡ್ಕೊಂಡು ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ಅಂದ್ರು, ಲೇಟ್ ಆಗುತ್ತೆ ಬರೋದಕ್ಕೆ ಅಂತ. ಹಾಗಾಗಿ ನಾವು ಹೊರಗಡೆಯಿಂದನೇ ವಿಡಿಯೋನ ಮಾಡ್ಕೊಳ್ತಾ ಇದ್ದೀವಿ. 2019ರಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಸರಿಸುಮಾರು 33 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಲಾಗಿದೆ. ಇಲ್ಲಿನ ಗ್ರಾಮಸ್ಥರು, ಧರ್ಮಸ್ಥಳ ಹಾಗೂ ಸರ್ಕಾರ ಮೂವರು ಜೊತೆಗೂಡಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ನಾವೀಗ ದೇವಸ್ಥಾನದ ಹಳೆಯ ಫೋಟೋವನ್ನ ನೋಡ್ಬೋದು, ಯಾವ ತರ ಇತ್ತು ಅಂತ ಹೇಳ್ಬಿಟ್ಟು. ದೇವಸ್ಥಾನ ಪೂರ್ತಿ ಶಿಥಿಲವಾಗಿತ್ತು. ದೇವಸ್ಥಾನ ಬರೀ ಕಲ್ಲುಗಳಿಂದನೇ ಕಟ್ಟಿದ್ದಾರೆ, ಅಂದ್ರೆ ಕಲ್ಲುಗಳನ್ನ ಜೋಡಿಸಿ ಕಟ್ಟಿದ್ದಾರೆ ಅಂತ ಕಾಣಿಸ್ತದೆ. ಹಾಗೆ ಹಿಂದ್ಗಡೆ ಏನು ನಾವು ವಿಮಾನ ಗೋಪುರ ನೋಡ್ತೀವಿ, ಇದು ಪೂರ್ತಿ ಶಿಥಿಲ ಆಗಿತ್ತು. ಶಿಥಿಲಾವಸ್ಥೆ ಅಂತಂದ್ರೆ ಏನೂ ಇರ್ಲಿಲ್ಲ, ಅವಶೇಷಗಳು ಮಾತ್ರ ಉಳಿದಿತ್ತು. ಈಗ ನೋಡಿ, ಹೊಸದಾಗಿ ಕಟ್ಟಿರುವಂತಹ ಒಂದು ವಿಮಾನ ಗೋಪುರ ಎಷ್ಟು ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ ವಿಮಾನ ಗೋಪುರವನ್ನ. ಹಾಗೆ ಇಲ್ಲಿ ಪ್ರತಿನಿತ್ಯ ಪೂಜೆ ಕೂಡ ನಡೀತಾ ಇದೆ. ಮುಂದ್ಗಡೆ ನೋಡಿದಾಗಲೇ ಗೊತ್ತಾಯ್ತು, ರಂಗೋಲಿ ಎಲ್ಲ ಹಾಕಿದ್ರು, ಪುರೋಹಿತರು ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂದ್ರು. ಇಲ್ಲಾಂದ್ರೆ ಖಂಡಿತ ನಮಗೂ ದರ್ಶನ ಮಾಡ್ಬೋದಾಗಿತ್ತು ನಾವು. ತುಂಬಾ ಚೆನ್ನಾಗಿ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಈ ಗ್ರಾಮದ ಸುತ್ತಮುತ್ತಲೆಲ್ಲ ನಾವೆಲ್ಲೆಲ್ಲಿ ಹೋಗ್ತಿದೀವಿ ಅಲ್ಲಲ್ಲಿ ಗ್ರಾಮಾಭಿವೃದ್ಧಿ ಧರ್ಮಸ್ಥಳ ಸಂಘಗಳು ಇದ್ರೆ ಈ ತರ ಕೆಲಸಗಳು ಅವ್ರಿಗೆ ಮಾಡೋದಕ್ಕೆ ಬೇರೆ ಬೇರೆ ಈ ದೇವಸ್ಥಾನ ಅಭಿವೃದ್ಧಿ ಜೊತೆಗೆ ಬೇರೆ ಬೇರೆ ಧರ್ಮಸ್ಥಳದಿಂದ ಏನೇನು ಅನುದಾನ ಬರುತ್ತೆ ಅದನ್ನೆಲ್ಲ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ನಾವು ಬಾಣಾವರದ ಕಡೆಗೆ ಹೋಗ್ತಾ ಇದೀವಿ. ಇಲ್ಲಿಂದ ಸರಿಸುಮಾರು 25ರಿಂದ 30 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಇನ್ನೂ ಒಂದು 4 ದೇವಸ್ಥಾನಗಳು ಬಾಕಿ ಇದೆ. ಬನ್ನಿ ಅಲ್ಲಿ ಸಿಗೋಣ. ಆ ಅರಸೀಕೆರೆನಲ್ಲಿ 7 ದೇವಸ್ಥಾನ ಇದುವರೆಗೂ ಕಂಪ್ಲೀಟ್ ಆಗಿದೆ, ಇನ್ನೊಂದು ಬಾಕಿ ಇದೆ. ಬನ್ನಿ ಅಲ್ಲಿಗೆ ಹೋಗಿ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಹೊಸ ವರ್ಷನ ಎಲ್ಲ ಹೇಗೆ ಆಚರಿಸಿದ್ರಿ? ಈಗಿನ ಜೆನ್ಜಿ ಏನಂತ ಹೇಳ್ತೀವಿ, ಇವ್ರಿಗೆ ಏನಂತ ಹೇಳ್ಕೊಟ್ಟಿದ್ದೀರಿ? ಈ ಕೇಕ್ ಕತ್ತರಿಸುವಂಥದ್ದು, ಕುಡಿಯುವಂಥದ್ದು, ಇದು ಹೊಸ ವರ್ಷನ, ಹೊಸ ಕ್ಯಾಲೆಂಡರ್ ವರ್ಷನ? ನಾವು ಹಿಂದೂಗಳು ಹೇಗೆ ಆಚರಿಸ್ಬೇಕು? ನಮ್ಮ ಹಬ್ಬ ಹೊಸ ವರ್ಷ ಯಾವುದು? ಯುಗಾದಿ ಅಲ್ವಾ? ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ ಏನಂತ ಆಚರಿಸಿದ್ರಿ ಅಂತ. ನಾನು ನಿಮಗೆ ಎಲ್ಲಿದ್ದೀನಿ ಅಂದ್ರೆ ಇದನ್ನು ನೋಡ್ಬೋದು. ಇದು ಒಂದು ದೇವಸ್ಥಾನದ ಮುಖಮಂಟಪ, ಅಂದ್ರೆ ದೇವಸ್ಥಾನ ಆರಂಭದಲ್ಲಿ ಸಿಗುವಂತ ವಿಶ್ರಾಂತಿ ಪಡ್ಕೊಳ್ಳೋಕಂತ ಮಾಡಿರುವಂತದ್ದು. ಈ ದೇವಸ್ಥಾನ ಧರ್ಮಸ್ಥಳದ ವತಿಯಿಂದ ಜೀರ್ಣೋದ್ಧಾರ ಆಗಿದೆ. ಈ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನ ಇಲ್ಲಿನ ಗ್ರಾಮಸ್ಥರು, ಸರ್ಕಾರ ಹಾಗೂ ಧರ್ಮಸ್ಥಳ ಸೇರಿ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಈ ಜೀರ್ಣೋದ್ಧಾರ ಹೇಗಾಗಿ ಹೊಸ ಕಲ್ಲುಗಳಾಗಿ ಚೇಂಜ್ ಮಾಡಿರ್ತಾರೆ. ಬನ್ನಿ ಒಳಗಡೆ ಹೋಗಿ ನೋಡೋಣ.
ನಾವು ಈ ಊರಿಗೆ ಯಾಕಪ್ಪ ಬಂದಿದ್ದೀವಿ ಅಂದ್ರೆ, ಧರ್ಮಸ್ಥಳದಿಂದ ಜೀರ್ಣೋದ್ಧಾರ ಆಗಿರುವ ದೇವಸ್ಥಾನಗಳ ಒಂದು ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಆ ಯಾತ್ರೆನಲ್ಲಿ ಈಗ ಅರಸೀಕೆರೆ ತಾಲೂಕು ಈ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಮ 164ನೇ ದೇವಸ್ಥಾನ ಆಗಿರುತ್ತದೆ. ಬನ್ನಿ, ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡೋಣ. ಗ್ರಾಮದಲ್ಲಿ ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆಯಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿ ಈ ದೇವಸ್ಥಾನದ ಹಳೆಯ ಫೋಟೋವನ್ನು ನಾವು ನೋಡಬಹುದು. ತುಂಬಾ ಶಿಥಿಲವಾಗಿತ್ತು ಹಾಗೂ ಈ ಕಲ್ಲುಗಳು ಕೆಳಗಡೆ ಕೂಡ ಬಿದ್ದಿದ್ದ. ಯಾಕೆ ಅಂತಂದ್ರೆ ದೇವಸ್ಥಾನವನ್ನ ಕಟ್ಟುವಾಗ ಎರಡು ಕಲ್ಲುಗಳು, ಆ ಕಡೆ ಒಳಗಡೆ ಒಂದು ಭಾಗದ ಕಲ್ಲು ಮತ್ತೆ ಹೊರಗಡೆ ಭಾಗದ ಒಂದು ಕಲ್ಲು, ಮಧ್ಯದಲ್ಲಿ ಮಣ್ಣನ್ನು ತುಂಬ್ತಾ ಇದ್ರು. ಈ ಹೊರಭಾಗದ ಕಲ್ಲು ಬಿದ್ದೋಗಿದೆ. ಒಂದು ಎರಡು ಕಡೆ ನೀವು ಫೋಟೋದಲ್ಲಿ ಕಾಣಬಹುದು. ಇದನ್ನು ಪೂರ್ತಿಯಾಗಿ ತೆಗೆದು, ಪೂರ್ತಿ ಕಲ್ಲುಗಳನ್ನು ತೆಗೆದು ಮತ್ತೆ ಹೊಸದಾಗಿ ಮರು ನಿರ್ಮಾಣವನ್ನ ಮಾಡಿದ್ದಾರೆ. ಹಾಗೇನೆ ನಾವು ವಿಮಾನ ಗೋಪುರವನ್ನು ನೋಡಬಹುದು. ವರ್ಷದ ಹಿಂದೆನೇ ಈ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗಿದೆ. ಈ ಊರಿನ ಒಂದು ಸರಿಸುಮಾರು ಒಂದು 10 ಕಿಲೋಮೀಟರ್ ದೇವಸ್ಥಾನದಲ್ಲಿ ಇನ್ನೊಂದು ದೇವಸ್ಥಾನ ಇದೆ. ಬನ್ನಿ, ಅಲ್ಲಿಗೆ ಹೋಗಿ ಒಂದು ದರ್ಶನವನ್ನ ಮಾಡೋಣ.
ನಾವಿವಾಗ ಅರಸೀಕೆರೆ ತಾಲೂಕು ಚಿಕ್ಕ ಊರು ಅಂತ ಬಂದಿದ್ದೀವಿ. ಅಂದರೆ ಈ ಗ್ರಾಮದ ಹೆಸರೇ ಚಿಕ್ಕೂರು. ಇಲ್ಲಿನ ಭೋಗೇಶ್ವರ ಸ್ವಾಮಿ ದೇವಸ್ಥಾನ ನಾವೀಗ ನೋಡ್ತಾ ಇದ್ದೀವಲ್ಲ, ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ನಾವಿವಾಗ ದೇವಸ್ಥಾನದ ಹಳೆಯ ಫೋಟೋವನ್ನು ನೋಡ್ಬೋದು. ಪೂರ್ತಿ ಶಿಥಿಲಾವಸ್ಥೆಯಲ್ಲಿತ್ತು, ಒಂದು ಸೋರ್ತಾ ಇತ್ತು ದೇವಸ್ಥಾನ. ಅಂಥ ದೇವಸ್ಥಾನವನ್ನು ಧರ್ಮಸ್ಥಳ ಹಾಗೂ ಇಲ್ಲಿನ ಗ್ರಾಮಸ್ಥರು ಹಾಗೂ ಸರ್ಕಾರ ಸೇರಿ ಸುಮಾರು 10 ಲಕ್ಷ ವೆಚ್ಚದಲ್ಲಿ ಒಂದು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ನಾವು ಇಲ್ಲಿಗೆ ಬಂದಾಗ ಈ ದೇವಸ್ಥಾನದ ಕೀಯನ್ನು ಕೇಳಿದ್ವಿ. ಇಲ್ಲಿ ಅಂದರೆ ತಿಂಗಳಿಗೆ ಒಬ್ಬೊಬ್ಬರು ಗ್ರಾಮಸ್ಥರು ಪೂಜೆ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಎಲ್ಲಿದೆ ಅಂತ ನಮಗೆ ಕೀ ಗೊತ್ತಿಲ್ಲ ಅಂತ ಒಂದೆರಡು ಜನ ಗ್ರಾಮಸ್ಥರು ಹೇಳಿದ್ರು. ಹಾಗಾಗಿ ನಾವು ಹೊರಗಡೆಯಿಂದನೇ ವಿಡಿಯೋಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ನಾವು ನೋಡ್ಬೋದು ಇವಾಗ
ಆ ಒಂದು ಹಿಂದುತ್ವ ಅಥವಾ ಒಂದು ಒಳ್ಳೆಯ ಕೆಲಸ, ಒಂದು ಧರ್ಮದ ಕೆಲಸ ಅಂದರೆ ಬೆಂಬಲಿಸೋರು ತುಂಬ ಕಡಿಮೆ. ನೀವು ವಿಡಿಯೋ ನೋಡೋಂಥವ್ರು ಶೇರ್ ಮಾಡಿ, ಅದು ನಮಗೊಂದು ಬೆಂಬಲವಾಗಿರುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.